ಬೇಡಿ ನೀ ತಿನ್ನೋ, ಕೈಲಿಲ್ಲ ಕೈಲಿಲ್ಲ, ಎಲ್ಲ ಹಾಕ್ಬಿಟ್ಟೆ ಕೆಳಗಡೆ. ಕಸ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ಎರಡು ಮೂರು ದಿನದ ಹಾಕೋಕ್ಕೆ ಆಗಿಲ್ಲ. ನಿನ್ನೆ ಅಂತೂ ಹೊರಗಡೆನೇ ಹೋಗಿಲ್ಲ. ಇವಾಗ ಹೋಗಿ ಕಸ ಎಲ್ಲ ಎಸ್ದು ಬರ್ತೀನಿ ಫಸ್ಟು. ಯಾವ ತಿನ್ನೋದು ಬ್ರಷ್ಷು ಏನು ಬೇಡ ಸದ್ಯಕ್ಕೆ, ಎದ್ದಿರೋದು ಲೇಟು. ಸೊ ಮೊದಲು ಕಸ ಬಿಸಾಕಿ ಬರಬೇಕು, ಒಂಥರ ನೆಮ್ಮದಿ ಕಸ ಬಿಸಾಕಿ ಬಂದರೆ. ನಿನ್ನೆ ರಾತ್ರಿ ಮನೆಯೆಲ್ಲ ಒರೆಸಿ ಅಡುಗೆ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ಲೇಟ್ ಆಯಿತು. ಸೊ ಅದಕ್ಕೆ ಪಾತ್ರೆ ಏನೂ ತೊಳೆದಿಲ್ಲ, ಹಂಗೆ ಐತೆ. ಇವಾಗ ಕಸ ಎಲ್ಲ ತುಂಬ್ಕೋತಾ ಇದ್ದೀನಿ ಚೀಲದೊಳಗಡೆ, ಯಾಕಂದರೆ ಜಾಸ್ತಿ ಐತೆ ಹೊರಗಡೆ ಕಸ ಎಲ್ಲ ತುಂಬ್ಕೊಂಡು ಗಾಡಿ ಒಳಗಡೆ ತೊಗೊಂಡೋಗಿ ಎಸ್ಬಿಟ್ಟು ಬರೋದು ಇವಾಗ. ಹಾಕಿಲ್ ಬೇಡಿ, ನೀ ತಿನ್ನೋ, ಕೈಲಿಲ್ಲ ಕೈಲಿಲ್ಲ, ಎಲ್ಲ ಹಾಕ್ಬಿಟ್ಟೆ ಕೆಳಗಡೆ. ಐ ನೀನು ನೋಡು ಇಲ್ಲಿ, ಏನು ಬಿಸ್ಕೆಟ್ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತೀನಿ ನಮ್ಮ ಮಗನೇ, ಅವ್ರು ಬಿಸ್ಕೆಟ್ ಸಿಕ್ಕರು ಸಾಕು ಅಂತ ಕಾಯ್ಕೊಂಡು ಕೂತವ್ರೆ. ನಟ್ಟು ಒಂದು ಹಂಗೆ ಬ್ಯಾಲೆನ್ಸ್ ಉಳ್ ಹಾಂ ಬ್ಯಾಲೆನ್ಸ್ ಉಳ್ಕೊಂಡಿತ್ತಲ್ಲ, ಅದನ್ನ ಹಾಕ್ಲಿ ಅಂತ ಹೇಳ್ಬಿಟ್ಟು ಅವತ್ತಿಂದ ಕರೆದು ಕರೆದು ನೀವು ಫ್ರೀ ಇಲ್ಲ ಇಲ್ಲ ಅಂತ ಬಂದಿಲ್ಲ.
ಅಲ್ಲಿ ಎಷ್ಟು ತಿಂಗಳಾಯ್ತು ಅಲ್ಲಿ? ಎಷ್ಟು ತಿಂಗಳಾಯ್ತು ಮೇಡಮ್ ಅಲ್ಲಿ ಬಂದು?
ನಾನು ಬಂದು ಕರೆಕ್ಟಾಗಿ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು.
ನಾಲ್ಕು ತಿಂಗಳಿಂದ
ಬಂದು ಒಂದು ತಿಂಗಳು ಟೈಮಲ್ಲಿ ನಿಮಗೆ ಅದನ್ನು ತಂದು ನಾನು ರೆಡಿ ಮಾಡಿಸ್ಕೊಂಡಿದ್ದು.
ಇದು.
ಹಾಂ, ಆ ಮಿಷಿನ್ ತಂದು ಪಾರ್ಟ್ಸು ರಿಪೇರಿ ಬ ಅದೇ ಹೇಳಿದ್ನಲ್ಲ, ಒಂದು ಪಾರ್ಟ್ಸ್ ಅಲ್ಲೇ ಬಿಟ್ಬಿಟ್ಟು ನಟ್ಟೆಲ್ಲ ಅಲ್ಲೇ ಏನೋ ಕಳ್ದಾಕ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಕ್ಕೆ ಮೂರು ನಟ್ ತಂದು ನೀವೇ ಹಾಕಿದ್ದು, ಒಂದು ನಟ್ಟಿಲ್ಲ, ಬಂದಾದ್ಮೇಲೆ ಹೇಳಿ ಆ ಪಾರ್ಟ್ಸ್ ತೊಗೊಂಡು ಬನ್ನಿ ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ಹೋದ್ರ.
ಹ್ಞೂ
ಸರಿ, ನಾನು ಒಂದೇ ಸರಿ ದುಡ್ಡು ಪೇ ಮಾಡ್ತೀನಿ ಅಂತ ಟೂ ಹಂಡ್ರೆಡ್ ಒಂದೇ ದಿನ ಮಾಡಿದೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ನೆನಪಿಲ್ಲ ಅಷ್ಟೇ ಅದು. ಆಗಲೇ ಫೋರ್ ಮಂತಿಗೆ ಬಂತಲ್ಲ, ತ್ರೀ ಮಂತ್ಸ್ ಮೇಲೆ ಆಯಿತು ನೀವು ಮಾಡಿಕೊಟ್ಟು.
ಹೌದು. ಇದು ಬೋಲ್ಟ್.
ಹಾಂ
ಅಲ್ಲ, ಎಲ್ಲಿದೆ?
ಇರಿ ತೋರಿಸ್ತೀನಿ. ಅದೇ ನಟ್ಟು ಹೋಗಿಲ್ಲ ಅಂತ ಕಲ್ಲಲ್ಲೆಲ್ಲ ಹೊಡೆದ್ರು, ಏನು ಮಾಡಿದ್ರು ಹೋಗಲಿಲ್ಲ.
ಅವ್ರು ಮರ್ತೇ ಬಿಟ್ಟಿದ್ದಾರೆ, ಅವರೇ ನೆಟ್ಟಾಕಿರೋದು. ಇಷ್ಟೇ ರವೆ ಇರೋದು. ಏನಾಯಿತು ಅಂದರೆ ರವೆ ಹುರಿದಿಟ್ಟಿರೋದಕ್ಕೆ ಇದು ಬದಿಕೊಂಡಿದೆ. ಇನ್ನೂ ಸ್ವಲ್ಪ ರವೆ ಇತ್ತು, ಇನ್ನೂ ಒಂದು ಅರ್ಧ ಕೆ ಜಿ ಅಷ್ಟೇ ಇತ್ತು ಅನ್ಕೋತೀನಿ. ಅದನ್ನು ತುಂಬ ದಿನ ಉಪ್ಪಿಟ್ಟು ಮಾಡಿಲ್ಲ. ನಮ್ಮ ಪಾಪು ತಿಂತಾ ಇರಲಿಲ್ಲ ಉಪ್ಪಿಟ್ಟು ಮಾಡಿದರೆ. ಅವನಿದ್ದಾಗ ಮಾಡೋದು ಮರ್ತೋಗ್ತಿತ್ತು. ಮರ್ತೋಗೋದು ಅನ್ನೋದಕ್ಕಿಂತ ಅವ್ನು ಬೇಡವೇ ಬೇಡ ಅಂತ ಹೇಳ್ಬಿಡ್ತಿದ್ದ ಉಪ್ಪಿಟ್ಟನ್ನ. ಅದಕ್ಕೆ ಆಮೇಲೆ ತಳದಲ್ಲಿ ಹೋಗ್ಬಿಟ್ಟೈತೆ ಆ ಬಾಕ್ಸಲ್ಲಿ. ಸೊ ಮರ್ತೋಗ್ಬಿಟ್ಟು ಎಲ್ಲ ಹುಳ ಬಿದ್ದುಬಿಟ್ಟಿತ್ತು. ಇದು ಮಾತ್ರ ಹುರಿದಿಟ್ಟಿದ್ನಲ್ಲ, ಅದಕ್ಕೆ ಬದಿಕೊಂಡಿದೆ. ಇವಾಗ ಇದರಲ್ಲಿ ಉಪ್ಪಿಟ್ಟು ಮಾಡೋಕೆ ಹಾಕಿದ್ದೀನಿ. ಇವತ್ತು ಆನ್ಲೈನ್ ಕ್ಲಾಸ್ ಇಲ್ಲ. ಅವ್ರಿಗೆ ಹೇಳಿದ್ದೀನಿ ಫೈರಿಂಗ್ ಆದಮೇಲೆ ನನಗೆ ಹೇಳಿ, ನಾನು ಪೇಂಟಿಂಗ್ ಕ್ಲಾಸ್ ಹೇಳ್ಕೊಡ್ತೀನಿ ಅಂತ. ಇನ್ನೆರಡು ಕ್ಲಾಸು ಬ್ಯಾಲೆನ್ಸ್ ಇದೆ. ಸೊ ಅದಕ್ಕೆ ಇವಾಗ ಒಂದಷ್ಟು ವರ್ಕು ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಪೇಂಟಿಂಗ್ ಬಾಕಿ ಇದೆ. ಗ್ರೇ ಕಲರ್ದು ಸ್ವಲ್ಪ ಮತ್ತು ಗೋಲ್ಡ್ ಕಲರ್ ಸ್ವಲ್ಪ ಐತೆ. ಸೊ ಬ್ಯಾಲೆನ್ಸ್ ಎಲ್ಲ ಮುಗಿಸಿ ಕೆಲವೊಂದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದಷ್ಟು ವರ್ಕು ಬ್ಯಾಲೆನ್ಸ್ ಇದೆ, ಮಾಡ್ತಾಯಿದ್ದೀನಿ. ಬಾತ್ರೂಮ್ ಬಂದರೆ ಒಂದಷ್ಟು ಬಟ್ಟೆ ಬ್ಯಾಲೆನ್ಸ್ ಬಿದ್ದಿದ್ದಾವೆ. ಬಟ್ ಈ ಬ್ಯಾಲೆನ್ಸ್ ಮಾಡಿರೋ ಬಟ್ಟೆಗಳನ್ನ ಒಗೆಯೋದಕ್ಕೆ ತುಂಬಾ ಕಷ್ಟ. ಇವಾಗ ಒಗೆಯೋಕೆ ಹೋದರೆ ಇನ್ನು ಮೂರು ದಿನದಲ್ಲಿ ಸ್ಟಾಲು ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಆಗೋದಿಲ್ಲ. ಸೊ ಇದು ನನಗೆ ಪೆಂಡಿಂಗ್ ಇಟ್ಟಿರ್ತೀನಿ. ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ ಹಾಕ್ಕೊಂಡಿದ್ದೆ, ಸರ ತೆಗೆದ್ಬಿಟ್ಟೆ. ಇವಾಗ ಒಂದು ಪಾರ್ಸೆಲ್ ಬಂದಿತ್ತಾ, ಆ್ಯಕ್ಚುಲಿ ಅದು ಏನು ಪಾರ್ಸೆಲ್ ಅಂತ ತೋರಿಸ್ತೀನಿ. ಇದು ಓಲೆ ಹಾಕೊಂಡಿದ್ದೆ, ಬಟ್ ವೆಯ್ಟ್ ಏನಿಲ್ಲ. ತುಂಬ ಜನ ವೆಯ್ಟ್ ಅಂತ ಹೇಳ್ತಾರೆ, ಏನು ವೆಯ್ಟು ಇರಲ್ಲ. ನೋಡಿ, ಇದೇ ಸರ ಅದು. ಇಷ್ಟೊತ್ತು ಹಾಕೊಂಡು ಒಂದು ರೀಲ್ ಮಾಡಿದೆ, ನಿಜವಾಗ್ಲೂ ಅಷ್ಟು ಟೈಮ್ ಇಲ್ಲ. ಕೆಲಸದ ಮಧ್ಯದಲ್ಲಿ ಒಂದು ರೀಲ್ ಮಾಡೋಣ ಅಂತ ಬಂದೆ. ಯಾಕಂದರೆ ಈ ಸರ ನೋಡ್ಬಿಟ್ಟು ಯಾಕೋ ಇಷ್ಟ ಆಯಿತು, ಒಂದು ಸಾರಿ ಹಾಕೊಳ್ಳೋಣ ಅಂತ. ಇದು ಕೊರಿಯರ್ ಏನು ಬಂದಿದೆ ಅಂತ ನೋಡೋಣ. ಮೋಲ್ಡ್ ಬುಕ್ ಮಾಡಿದ್ದೆ, ಸೊ ಅದು ಬಂದಿರ್ಬೋದು ಅಂತ. ಆ್ಯಕ್ಚುಲಿ ಚಿಕ್ಕ ಚಿಕ್ಕದು ಸ್ಟಡ್ ಥರ ಇರೋ ಅಂಥದ್ದು ಒಂದು ಮೋಲ್ಡ್ ಬುಕ್ ಮಾಡಿದ್ದೆ. ಲಕ್ಷ್ಮಿ ಪೆಂಡೆಂಟು ಬುಕ್ ಮಾಡಿಬಿಟ್ಟು ಏನು ಮಾಡಿದ್ದೀನಿ, ಅದು ಯಾರೋ ಬೇರೆಯವ್ರ ಫೋಟೋ ಹಾಕಿದ್ರಲ್ಲ, ಅದ್ರ ಜೊತೆಗೆ ಇಯರಿಂಗ್ಸು ಬದಲಾಗ್ಬಿಟ್ಟೈತೆ. ಸೊ ಅದಕ್ಕೆ ಮೋಲ್ಡ್ ಬೇಕಾಗಿತ್ತು, ಇದನ್ನು ಬುಕ್ ಮಾಡಿದ್ದೆ. ಸೊ ಬಂದಿದೆ ಇವಾಗ. ಸೊ ಇದೊಂದು ಬಂದಿದೆ ಮೋಲ್ಡು. ಬಟ್ ತುಂಬ ಸಾಫ್ಟಾಗಿದೆ. ಸಾಫ್ಟಾಗಿರೋದ್ರಿಂದ ಏನು ಅಂದರೆ ಮಣ್ಣು ಹಾಕಿದ್ಮೇಲೆ ಈಸಿಯಾಗಿ ಹಿಂಗೆ ತೆಕ್ಕೋಬೋದು. ಹೋದ ಸಾರಿ ಬಂದಿದ್ದು ಒಂದು ಸ್ವಲ್ಪ ಗಟ್ಟಿ ಇತ್ತು, ಬಟ್ ಇದು ತುಂಬ ಸಾಫ್ಟ್ ಇದೆ, ಚೆನ್ನಾಗಿದೆ ಇದು.
ನೋಡೋಣ, ಇಂಪ್ರೆಷನ್ ಬರೋದನ್ನ ಒಂದು ವೀಡಿಯೋ ಮಾಡಾಕ್ತೀನಿ. ಸೊ ಅದು ಶಾರ್ಟ್ಸಲ್ಲಿ ಬರ್ಬೋದು. ವೆಯ್ಟ್ ಮಾಡ್ತಾಯಿರಿ ಯಾವ ಥರ ಇದೆ ಅಂತ. ಸೊ ಯಾವತ್ತೂ ಇದನ್ನು ಬುಕ್ಕೇ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡಿರೋದು. ಈ ಥರ ಅದು ಮೋಲ್ಡ್ಸ್ ಎಲ್ಲ ನಾನು ಬುಕ್ಕೇ ಮಾಡಿಲ್ಲ. ನಿಜವಾಗ್ಲೂ ಕಾಸ್ಟ್ಲಿ ಆಗುತ್ತೆ. ನಿಜ ನನಗೆ ಈ ಕಷ್ಟದಲ್ಲಿ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ಗೊತ್ತಿದೆ. ಸೊ ಈ ವೀಡಿಯೋ ಮಾಡೋವಾಗನೂ ಇಷ್ಟೆಲ್ಲ ಕಷ್ಟಪಡ್ತೀನಿ. ಮತ್ತು ನಾನು ಪ್ರತಿಯೊಂದು ಲೈಫ್ ಸ್ಟೈಲ್ ನಿಭಾಯಿಸೋದು ಅಷ್ಟೇ ಕಷ್ಟ ಆಗುತ್ತೆ ಒಂದೊಂದು ಸಾರಿ. ಸೊ ಇಂಥವನ್ನೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ತಗೊಳ್ಳೋದಕ್ಕೆ ಒಂದು ಸಾರಿ ಕಷ್ಟ ಅನಿಸುತ್ತೆ. ಬಟ್ ಇದು ಬೇಕಾಗುತ್ತೆ, ಯಾಕಂದರೆ ಮುಂದೆ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಟೆರಕೋಟನ ಚೆನ್ನಾಗಿ ಮಾಡಬೇಕು ಅಂದರೆ ನನಗೆ ಇದೆಲ್ಲ ಬೇಕಾಗಿರೋಂಥ ವಸ್ತುಗಳೇ. ಸೊ ಇನ್ನೂ ಚೆನ್ನಾಗಿರೋ ಐಟಮ್ಸ್ ಎಲ್ಲ ತಗೋಬೇಕು, ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದಕ್ಕೆ. ಸೊ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಇದರಲ್ಲಿ ನಾನು ಸ್ವಲ್ಪ ನಾನು ಹಾಕಿರೋಂಥ ಮೆಟೀರಿಯಲ್ ದುಡ್ಡು ಇದು ಎಲ್ಲ ವಾಪಸ್ ಬರ್ತಾ ಬರ್ತಾ, ಇದು ಫಸ್ಟ್ನೇ ಸ್ಟಾಲ್ ಅಲ್ವಾ, ಅದೆಲ್ಲ ಆದಮೇಲೆ ಗೊತ್ತಾಗುತ್ತೆ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ, ಅದರಲ್ಲಿ ನನಗೆ ಹಾಕಿರೋ ಅಮೌಂಟು ನನಗೆ ರೊಟೇಟ್ ಆಗುತ್ತಾ ಎಲ್ಲ ನೋಡ್ಕೊಂಡು ನೆಕ್ಸ್ಟು ಮೋಲ್ಡ್ಸ್ಗಳು ಪರ್ಚೇಸ್ ಮಾಡೋದನ್ನ ನೋಡಬೇಕು. ಇನ್ನೂ ಒಳ್ಳೊಳ್ಳೆ ಟ್ರೆಂಡಿಂಗ್ ಮೋಲ್ಡ್ಸ್ ಎಲ್ಲ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಅಂದರೆ ಎಷ್ಟು ಖರ್ಚು ಮಾಡ್ತೀವೋ ಅಷ್ಟೇ ನಮಗೆ ರಿಟರ್ನ್ ಬರುತ್ತೆ ಇದರಲ್ಲಿ. ಯಾಕಂದರೆ ಒಂದೇ ಸಾರಿ ಮೋಲ್ಡ್ಗೆ ನಾವು ದುಡ್ಡು ಹಾಕೋದು, ಮತ್ತೆ ಮತ್ತೆ ದುಡ್ಡು ಹಾಕಲ್ಲ. ಸೊ ಚೆನ್ನಾಗಿರೋ ಮೋಲ್ಡ್ಸು, ಟ್ರೆಂಡಿಂಗ್ ಮೋಲ್ಡ್ಸ್ ಎಲ್ಲ ತಗೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ಮತ್ತು ಟೆರಕುಟಾಕ್ಕೆ ಮುಂದೆ ಫ್ಯೂಚರಲ್ಲಿ ಇದು ಯೂಸ್ ಆಗುತ್ತೆ. ಒಂದು ಒಂದಷ್ಟು ಮೋಲ್ಡ್ಸ್ನ ತಗೊಂಡು ಇಟ್ಕೊಂಡ್ರೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ಸೊ ಸರ ನೀವು ನೋಡಲಿಲ್ಲಲ್ಲ, ನಾನು ರೀಲ್ಸಲ್ಲೆಲ್ಲ ಹಾಕಿರೋದು, ಇದ್ರಲ್ಲಿ ಒಂದು ಸಾರಿ ತೋರಿಸ್ಬಿಡ್ತೀನಿ. ಸೊ ಲೆಂತ್ ಬಿಟ್ಕೋಬೋದು, ಸ್ವಲ್ಪ ಉದ್ದ ತುಂಡ ಮಾಡ್ಕೋಬೋದು. ನೋಡಿ, ಇಷ್ಟು ಬಿಟ್ಕೋತೀನಿ ಅಂದ್ರೂ ಒಂಥರ ಉದ್ದ ಕಾಣಿಸುತ್ತೆ. ಅಯ್ಯೋ, ಇದು ಕೈ ಇದು ಇನ್ನೂ ಸ್ವಲ್ಪ ಹೈಟ್ ಮಾಡೋಣ, ಯಾಕಂದರೆ ಇದು ಜಾಸ್ತಿ ಇದಾಗುತ್ತೆ. ಹ್ಞೂ ನೋಡಿ, ಇವಾಗ ನೋಡಿ. ಸೊ ಇದೇ ಸರ, ಮತ್ತು ಇದು ಜುಮ್ಕ ಬರುತ್ತೆ. ಸೊ ವೆಯ್ಟ್ ಏನಿರಲ್ಲ, ಮಣ್ಣು ಒಳಗಡೆ ಎಲ್ಲ ತೆಗ್ದಿರ್ತೀವಿ. ಎಲ್ಲ ಗಣೇಶ ಪೆಂಡೆಂಟ್ಗೆ ಇಯರಿಂಗ್ಸ್ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸಾರಿ ಇಟ್ಕೊಂಡಿದ್ದೀನಿ. ಒಂದೇನಿಲ್ಲ ಅಂದರೂ ಒಂದು ಮೂವತ್ತು ಜೊತೆ ಗಂಟೆ ಇರ್ಬೋದು ಅಂದ್ಕೊಂಡಿದ್ದೀನಿ. ಲಕ್ಷ್ಮೀ ಪೆಂಡೆಂಟ್ ಇದು ಲಕ್ಷ್ಮೀ ಇಯರಿಂಗ್ಸು ಎಲ್ಲ ಸೇರಿ ಒಂದು ಮೂವತ್ತು ಜೊತೆ ಇದ್ದಾವೆ. ಇಲ್ಲಿ ಗ್ರೇ ಕಲರ್ದು ಒಂದು ಒಂದಷ್ಟು ಇದನ್ನು ರೆಡಿ ಮಾಡ್ಕೊಂಡಿರಲಿಲ್ಲ, ಅದು ಇಯರಿಂಗ್ಸ್ ಹಾಕಿದ್ದೀನಿ. ಸೊ ಒಂದಷ್ಟು ರೆಡಿ ಇದೆ. ಅಲ್ಲೊಂದಷ್ಟು ಪೋಣ್ಸೋದು ಇಟ್ಟಿದ್ದೀನಿ, ಇಲ್ಲೊಂದಷ್ಟು ಪೇಂಟಿಂಗ್ ಅರ್ಧ ಬರ್ಧ ಮಾಡಿ ಇಟ್ಟಿರ್ತೀನಿ. ಆಮೇಲೆ ಇಲ್ಲೆಲ್ಲ ಪೋಣ್ಸೋದೆಲ್ಲ ಇದೆ.
ಟೈಮ್ ಆಗಲೇ ಐದು ಮುಕ್ಕಾಲು. ಸೊ ಬೆಳಗ್ಗೆಯಿಂದ ಇದೇ ಕೆಲಸವಾಗಿ ಕಾಲು ಮೇಲೆ ತಗೊಂಡು ಕೂತಿದ್ದೀನಿ. ಕಾಲು ಹೆಂಗೂ ಊತ ಬಂದೇ ಬರುತ್ತೆ ಅಂತ ಮೇಲೆ ತಗೊಂಡಿದ್ದೀನಿ. ಇಷ್ಟೆಲ್ಲ ಪೇಂಟ್ ಮಾಡೋ ಹೊತ್ತಿಗೆ ಒಂದು ಪೇಂಟ್ ಪೂರ್ತಿ ಖಾಲಿ ಆಗಿಬಿಡ್ತು. ಎಸ್ತಿದ್ದೀನಿ ಈ ಒಂದಷ್ಟು. ಇಷ್ಟಕ್ಕೆ ಬೆಳಗ್ಗೆಯಿಂದ ಕೂತ್ಕೊಂಡಿದ್ದಾಯಿತು. ಎಲ್ಲ ವಾರ್ನಿಷ್ ಮಾಡಬೇಕು ಇವಾಗ, ಅದಕ್ಕೆಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಇಷ್ಟು ಇವಾಗ ವಾರ್ನಿಷ್ ಮಾಡ್ತೀನಿ. ಈ ಸರಕ್ಕೆ ಇಲ್ಲಿ ಆರ್ಟಿಫಿಷಿಯಲ್ ಬೀಡ್ ಹಾಕ್ತಾಯಿದ್ದೀನಿ ಕೆಳಗಡೆ. ಇದು ಅಟ್ಯಾಚ್ ಮಾಡೋಕ್ಕಂತೂ ತಲೆ ಕೆಟ್ಟೋಗ್ತದೆ, ಒಂದೊಂದು ಸಣ್ಣ ಸಣ್ಣದು ಸೇರಿಸಿ ಸೇರಿಸಿ. ಒಂದಷ್ಟು ವರ್ಕ್ ನಡೀತಾ ಇದೆ. ಸೊ ನೋಡಿ, ಇದಕ್ಕೂ ಪಿನ್ನಾಗಿ ಬಿಟ್ಬಿಟ್ಟಿದ್ದೀನಿ. ಇದಕ್ಕೂ ಎಲ್ಲನೂ ಅಟ್ಯಾಚ್ ಮಾಡಬೇಕು ಇವಾಗ ಆರ್ಟಿಫಿಷಿಯಲ್ ಬೀಡು. ಇದು ಕೂಡ ಲಕ್ಷ್ಮಿ ಪೆಂಡೆಂಟು, ಬಟ್ ಸೆಂಟ್ರಲ್ ಪಿನ್ ಹಾಕಿದ್ದೀನಿ. ಇದು ಒಂದು ಲೈನ್ ಬೀಡ್ ಬರುತ್ತೆ. ಟೈಮ್ ಹತ್ತು ಮುಕ್ಕಾಲು, ಪಾತ್ರೆ ತೊಳೆಯೋಕ್ಕಾಗೇ ಇಲ್ಲ. ಇವಾಗ ಬಂದಿದ್ದೀನಿ. ಮಧ್ಯಾಹ್ನದ ರೈಸ್ ಐತೆ, ಸ್ವಲ್ಪ ಟೊಮೊಟೊ ಗೊಜ್ಜಿಟ್ಟಿದ್ದೀನಿ ಅಲ್ಲಿ. ಇವಾಗ ತಿಂದ್ಬಿಟ್ಟು ಮಲ್ಕೊಳ್ಳೋದೆ. ವೀಡಿಯೋ ಎಡಿಟಿಂಗ್ ಐತೆ, ಇನ್ನೂ ತುಂಬ ಕೆಲಸಗಳಿದ್ದಾವೆ. ಪಾತ್ರೆ ಬೆಳಿಗ್ಗೆ ತೊಳಿತೀನಿ. ಊಟ ಮಾಡಿದೆ ಟೊಮೊಟೊ ಗೊಜ್ಜು ಮತ್ತು ರೈಸು, ಬಟ್ ಅದೇನೋ ಅಷ್ಟು ಹೊಟ್ಟೆಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ಒಂದು ಮೂಸಂಬಿ ಹಣ್ಣಿತ್ತು, ಒಂದು ಆ್ಯಪಲ್ ಇತ್ತು, ಕಟ್ ಮಾಡಿದ್ದೀನಿ, ತಿನ್ನಬೇಕು. ಮತ್ತು ತುಂಬ ದಿನದಿಂದ ಐತೆ ಇದು, ಟೇಸ್ಟೇ ಗೊತ್ತಾಗ್ತಿಲ್ಲ ಇದು ಮೂಸಂಬಿ ಹಣ್ಣು ಅಂತ. ಸೊ ಖಾಲಿ ಮಾಡೋಣ ಅಂತೇಳಿ ತಗೊಂಡು ಬಂದಿದ್ದೀನಿ. ಈ ಸರ ಒಂದು ಹೊಸ ಲುಕ್ಕಲ್ಲಿ ಬಂದಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗ್ತೀನಿ.